ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೋಲೋ ಭಾರತ್. ದೀಪ ಬೆಳಗಿ, ದೀಪ ಬೆಳಗಿದ ನಂತರ ಬಾಬಾ ಸಾಹೇಬ್.
ಮಾಜಿ ಶಾಸಕರೇ, ಎಲ್ಲ ರಾಜಕೀಯ ಸಾಮಾಜಿಕ ಮುಖಂಡರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಸದಾನಂದ ಗೌಡರು ಕೇಂದ್ರದ ಕಾನೂನು ಸಚಿವರಾಗಿದ್ದವರು. ಅವರ ಕಾಲದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಓಟನ್ನ ತನ್ನ ಬುಟ್ಟಿಗೆ ಹಾಕೊಳ್ಬೇಕು ಅಂತ ಕಾಂಗ್ರೆಸ್ ಸರ್ಕಾರ ಇವತ್ತು ಬಾಬಾ ಸಾಹೇಬರ ಹೆಸರನ್ನ ಹೇಳ್ತಾ ಇದೆಯೇ ಹೊರತು.
ಹೆಣ್ಮಕ್ಳು ಇವತ್ತು ಸಂವಿಧಾನ ಪ್ರತಿಯನ್ನ ಹೂವಿನ ಬುಟ್ಟಿಯಲ್ಲಿ ಎತ್ಕೊಂಡ್ಬಂದ್ರು. ಅದೇ ರೀತಿಯಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಗುಜರಾತಲ್ಲಿ ಎತ್ಕೊಂಡ್ಬಂದ್ರು. ಸಂವಿಧಾನದ ಪ್ರತಿಯನ್ನು ನಾವು ಅಲ್ಲಿ ಇಟ್ಟಿದ್ದೀರಿ ಒರಿಜಿನಲ್. ಅದನ್ನ ಆನೆ ಮೇಲೆ ಅಂಬಾರಿ, ಅಂಬಾರಿ ಮೇಲೆ ಹೂವಾಕಿ ಅದರಲ್ಲಿ ಮೆರವಣಿಗೆ ಮಾಡ್ಕೊಂಡು ಬಂದಿರತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಂತ ಸಂದರ್ಭದಲ್ಲಿ ಹೇಳಿದ್ರು, ಈ ದೇಶದಲ್ಲಿ ಟೀ ಮಾಡ್ತಾ ಇದ್ದಂಥವ್ರ ಮಗನು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾನಂದ್ರೆ ಅದಕ್ಕೆ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನ ಒಂದೇ ಇಲ್ಲ ಅಂದಿದ್ರೆ ಇವತ್ತು ನಾನು ಈ ದೇಶದಲ್ಲಿ ಮುಖ್ಯಮಂತ್ರಿನೂ ಆಗ್ತಾ ಇರಲಿಲ್ಲ, ಪ್ರಧಾನಮಂತ್ರಿನೂ ಆಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಆದ್ರೆ ಬಂಧುಗಳೇ, ಕಾಂಗ್ರೆಸ್ನವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅವಮಾನ ಮಾಡಿ, ಅವ್ರು ಈ ದೇಶ ಡೆವಲಪ್ಮೆಂಟ್ ಮಾಡಬೇಕು, ಆರ್ಥಿಕತೆಯಲ್ಲಿ ಡೆವಲಪ್ಮೆಂಟ್ ಮಾಡಬೇಕು, ನನಗದ್ರ ಮಂತ್ರಿ ಸ್ಥಾನ ಕೊಡಿ ಅಂತ ಕೇಳಿದ್ರು. ಹೆಣ್ಮಕ್ಳಿಗೆ ಓಟದ ಹಕ್ಕು ಕೊಡಬೇಕು, ಅವ್ರಿಗೆ ರಿಸರ್ವೇಶನ್ ಕೊಡಬೇಕು ಅಂತ ಕೇಳಿದ್ದಾರೆ, ಅದನ್ನು ಕೊಟ್ಟಿಲ್ಲ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು 33% ರಿಸರ್ವೇಶನ್ ಹೆಣ್ಮಕ್ಳು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ NDA ಸರ್ಕಾರದಲ್ಲಿ. OBC commission ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ NDA ಸರ್ಕಾರದಲ್ಲಿ. ಈ ಕರ್ನಾಟಕ ರಾಜ್ಯದಲ್ಲಿ ಕೆಂಪೇಗೌಡ ಅಭಿವೃದ್ಧಿ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ. ಇವತ್ತು ಬೆಂಗಳೂರಿಗೆ ಟರ್ಮಿನಲ್ 2 ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಏರ್ಪೋರ್ಟ್ ಅಲ್ಲಿ ಕೆಂಪೇಗೌಡರ 108 ಅಡಿ ಪ್ರತಿಮೆಯನ್ನ ಅನಾವರಣ ಮಾಡಿರ್ತಕ್ಕಂಥದ್ದು NDA ಸರ್ಕಾರ, ಅದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಇವತ್ತು ನೋಡಿದಿರಿ, ವಾಲ್ಮೀಕಿ ಅಭಿವೃದ್ಧಿ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಇವತ್ತು ಬೋವಿ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ಇವತ್ತು ಆದಿಜಾಂಬವ ಅಭಿವೃದ್ಧಿ ನಿಗಮ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪ ಅವರು, ಬಿಜೆಪಿ ಸರ್ಕಾರ. ಅದೇ ರೀತಿಯಲ್ಲಿ ನಮ್ಮ ವಿಶ್ವಕರ್ಮ ಅಭಿವೃದ್ಧಿ ಪ್ರಾಧಿಕಾರ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ಯಡಿಯೂರಪ್ಪನವರು. ನೀವೇನ್ ಮಾಡಿದಿರಿ ಸಿದ್ದರಾಮಯ್ಯನವರೇ? ಜಾತಿ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ಕೊಂಡು ನೀವು ಇವತ್ತು ಒಂದು ಕಮ್ಯುನಿಟಿನ ಮೆಚ್ಚೋದಕ್ಕೋಸ್ಕರ ಅವ್ರು ಬಾಂಬ್ ಹಾಕಿದ್ರೆ ನಮ್ಮ ಬ್ರದರ್ಸ್ ಅಂತ ಹೇಳ್ತೀರಿ, ರಾತ್ರಿ 1 ಗಂಟೆಗೆ ಹೋಗಿ ಬೆಂಕಿ ಇಕ್ಕಿದ್ರೆ ಕೊತ್ತಂಬರಿ ಸೊಪ್ಪು ತಗೊಂಡು ಬರಕ್ ಹೋಗಿದ್ರು ಅಂತ ಹೇಳ್ತೀರಿ. ಹಿಂಗ್ ಹೇಳ್ಕೊಂಡು ಇಡೀ ದೇಶದಲ್ಲಿರ್ತಕ್ಕಂಥ ಬಹುಸಂಖ್ಯಾತರನ್ನ ಕಡೆಗಣಿಸಿ ಅದೇ ರೀತಿಯಲ್ಲಿ ನೀವು ಯಾವ ರೀತಿ ಕಡೆಗಣಿಸಿದ್ರೋ ಅದೇ ರೀತಿಯಲ್ಲಿ ದೇಶದ ಬಹುಸಂಖ್ಯಾತರು ನಿಮ್ಮನ್ನು ಕಡೆಗಣಿಸಿ ಇಡೀ ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ನಾಯಕತ್ವದಲ್ಲಿ ಬಿಹಾರದಲ್ಲಿ ನಡೆದಂತಹ ಚುನಾವಣೆಯಲ್ಲಿ 202 ಸೀಟ್ಗಳು ಕೊಡೋದ್ರ ಮುಖಾಂತರ ಇವರು ರಾಹುಲ್ ಗಾಂಧಿ ಅಂತ ಹೇಳಿ ಏನ್ ನಮ್ಮ ನಾಯಕರು ಅಂತ ಇವ್ರು ಹೇಳ್ತಾ ಇದ್ದಾರೋ ಅವರು ಸೋಲಿನಲ್ಲಿ ಶತಕ ಬಾರಿಸ್ತಾ ಇದ್ದಾರೆ. 95 ಚುನಾವಣೆಗಳಲ್ಲಿ ಸೋತಿರ್ತಕ್ಕಂಥ ದಾಖಲೆ ಆ ಪಾಪುಗೆ. ಇಲ್ಲಿಂದ ಆಲೂಗಡ್ಡೆ ಹಾಕಿದ್ರೆ ಅಲ್ಲಿಂದ ಬಂಗಾರ ಬಂದ್ಬಿಡ್ತೈತಂತೆ. ಯಾವ ರೈತರು 1 ಎಕರೆ ಯಾವ ಟೈಮಲ್ಲಿ ಉಳುಮೆ ಮಾಡಬೇಕು, ಯಾವ ಟೈಮಲ್ಲಿ ನೀರು ಕಟ್ಟಬೇಕು ಅನ್ನೋ ತಿಳ್ಕೊಳ್ಳೋಂಥ ಕಾಳಜಿ ಇಲ್ಲ ಅತ್ತಿಗೆ.
ಜನತಾ ಪಕ್ಷದ ವತಿಯಿಂದ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ವಿಶೇಷವಾಗಿ ಸಂವಿಧಾನ ಸಮರ್ಪಣಾ ದಿನ ಇವತ್ತು ಅದ್ಧೂರಿಯಿಂದ ಮಾಡ್ತಾಯಿದ್ದೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಗೌರವ ತರುವಂಥ ಒಂದು ಸಂವಿಧಾನವನ್ನು ಇವತ್ತು ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು, ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಮಾಜಿ ಸಚಿವರಾದಂಥ ಸದಾನಂದ ಗೌಡರು, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ರಾಮಚಂದ್ರ ಗೌಡರು, ಮತ್ತು ಮಾಜಿ ಸಂಸದರಾದಂಥ ಮುನುಸ್ವಾಮಿಯವರು, ಅನೇಕ ನಮ್ಮ ನಾಯಕರುಗಳು, ಗೋಪಿ ಅವರು ಇರ್ಬೋದು, ಅನೇಕರು ಈ ಒಂದು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡಿದ್ದೀವಿ. ವಿಶೇಷವಾಗಿ ಎಲ್ಲ ನಮ್ಮ ಅಂಬೇಡ್ಕರ್ ಅನುಯಾಯಿಗಳಿಗೆ ಮತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಇವತ್ತು ತುಂಬ ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಮಾಡಿ ಇವತ್ತು ಕಾಂಗ್ರೆಸ್ಸು ಯಾವ ರೀತಿ ಅಂಬೇಡ್ಕರ್ ಅವ್ರನ್ನ ಏನು ನಾವು ನಮ್ಮದೇ ಅಂಬೇಡ್ಕರು ಇನ್ಯಾರ್ದೂ ಅಲ್ಲ, ನಮ್ಮದೇ ಅಂಬೇಡ್ಕರ್ ಅಂತ ಏನು ವಾದ ಮಾಡ್ತಾರೆ, ಅವ್ರು ಯಾವುದೇ ರೀತಿ ಗೌರವನ ಕೊಡ್ತಾ ಇಲ್ಲ. ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಯಾಕೆಂದರೆ ಇವತ್ತು ದೇಶದಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಅಂಬೇಡ್ಕರ್ ಅವರಿಗೆ ಯಾವ ರೀತಿ ಗೌರವ ಕೊಡಬೇಕು, ಅವ್ರಿಗೇನು ವಿಶ್ವಾದ್ಯಂತ ಯಾವ ರೀತಿ ಮನ್ನಣೆ ಸಿಗಬೇಕು ಅನ್ನೋದನ್ನು ಇವತ್ತು ಎತ್ತಿ ತೋರಿಸಿದ್ದಾರೆ. ಅದನ್ನು ಇವತ್ತು ಪ್ರತಿಯೊಬ್ಬರಲ್ಲೂ ಕೂಡ ಆ ಮನಸ್ಸಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವ್ರನ್ನ ಇವತ್ತು ಅಂಬೇಡ್ಕರ್ ಸಂವಿಧಾನದಿಂದ ಪ್ರತಿಯೊಬ್ಬರಿಗೂ ಅವಕಾಶಗಳು ಸಿಗ್ತಾ ಇದೆ ಅನ್ನೋದನ್ನು ಇವತ್ತು ಎತ್ತಿ ಹಿಡಿದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದೀವಿ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಮುನ್ನ ಫ್ಲೆಕ್ಸ್ಗಳು ರಾಜಕೀಯ ಹುನ್ನಾರನ ಏನು ಸರ್?
ಅದನ್ನೇ ಹೇಳ್ತಾ ಇರೋದು ನಾನು. ಈ ಒಂದು ಭಾಗದಲ್ಲಿರ್ತಕ್ಕಂಥ ಶಾಸಕರು ಅನೇಕ ಬಾರಿ ಎಲ್ಲಿ ನೋಡಿದ್ರೂ ಕೂಡ ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಓಡಾಡ್ತಾರೆ. ನಾವು ಮಾಡ್ತಾ ಇರೋದು ಅಂಬೇಡ್ಕರ್ ಕಾರ್ಯಕ್ರಮ, ನಿಜಾನೇ ಇಲ್ವಾ? ಅಂಬೇಡ್ಕರ್ ಅವ್ರ ಫೋಟೋ ಬಿಟ್ಟರೆ ಎಲ್ಲೂ ಕೂಡ ನಾನು ಇವತ್ತು MLA ಆಗಿದ್ದೀನಿ ಅಂದರೆ, ಶಾಸಕನಾಗಿದ್ದೀನಿ ಅಂದರೆ ಅದು ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದ ಅಂತಾರೆ. ಯಾವ ನ್ಯಾಯ ಇವತ್ತು ಅಧಿಕಾರಿಗಳನ್ನ ಕಳಿಸ್ಬಿಟ್ಟು ಆ ಬ್ಯಾನರ್ಗಳು ಕಿತ್ತಾಕ್ಸೋದು, ಅಂಬೇಡ್ಕರ್ ಪ್ರೋಗ್ರಾಮ್ ಮಾಡ್ತಾ ಇರ್ತಕ್ಕಂಥದ್ದು, ನಮ್ಮ ಧ್ವಜಗಳು ಕಿತ್ತಾಕ್ಸೋದು, ಇವೆಲ್ಲ ಮಾಡ್ಬೋದಾ? ಅವ್ರಿಗೆ ಅಧಿಕಾರ ಶಾಶ್ವತ ಇಲ್ಲ. ಇವತ್ತು ನಿಮ್ಮ ಕಿತ್ಲಾಟ, ಇವತ್ತು ಸಿದ್ದರಾಮಯ್ಯನವರ ಮತ್ತು DK Shivakumar ಅವರ ಕಿತ್ಲಾಟದಿಂದ ಇವತ್ತು ರಾಜ್ಯದಲ್ಲಿ ನಿಮ್ಮದು ಸರ್ಕಾರ ನಿರ್ನಾಮ ಆಗುತ್ತೆ, ಕಾಂಗ್ರೆಸ್ಸು ನಿರ್ಮೂಲನೆ ಆಗುತ್ತೆ. ನೀವೆಲ್ಲ ಕೂಡ ಅರ್ಥ ಮಾಡ್ಕೊಬೇಕು. ಮುಂದಿನ ದಿನಗಳಲ್ಲಿ ಭಾರತೀಯ ಜನತಾ ಪಕ್ಷ ಬಂದೇ ಬರುತ್ತೆ. ನೀವೆಲ್ಲ ಕೂಡ ಅದನ್ನು ನಿಲ್ಲಿಸ್ಬಿಟ್ಟು ಈ ಒಂದು ಅಧಿಕಾರ ದುರುಪಯೋಗ ಪಡ್ಕೊಂಡು ಅಧಿಕಾರಿಗಳನ್ನು ಈ ರೀತಿ ಕಾರ್ಯಕ್ರಮಗಳು ಅಡ್ಡ ಹಾಕೋದನ್ನು ಬಿಟ್ಬಿಟ್ಟು ನೀವು ಒಳ್ಳೆ ಕೆಲಸವನ್ನು ಮಾಡಿದ್ರೆ ನಿಮ್ಮ ಜನ ಬಯಸ್ತಾರೆ. ಅದು ಬಿಟ್ಬಿಟ್ಟು ನೀವೆಲ್ಲ ಕೂಡ ಯಾವುದನ್ನ ಮೊದಲ ಕಾಲದಲ್ಲಿ ಏನಾನ ನಮ್ಮ ಈ ಕ್ಷೇತ್ರದಲ್ಲಿರ್ತಕ್ಕಂಥ ಸಂಸದರು ಶಾಸಕರಾಗಿದ್ದರು, ಮಂತ್ರಿಗಳಾಗಿದ್ದರು, ಯಾವತ್ತನ ನಿಮ್ಗೆ ಅಡ್ಡ ಹಾಕಿದ್ರ? ಕಾಂಗ್ರೆಸ್ ಕಾರ್ಯಕ್ರಮಗಳಿಗೆ ಅಡ್ಡ ಹಾಕಿದ್ರ? ಅಂಬೇಡ್ಕರ್ ಅವ್ರಿಗೆ ಅಡ್ಡ ಹಾಕಿದ್ರ? ಯಾವತ್ತನ ಅಂಬೇಡ್ಕರ್ ಕಾರ್ಯಕ್ರಮಕ್ಕೆ ಅಡ್ಡ ಹಾಕಿದ್ರ? ಯೋಚನೆ ಮಾಡಿ ನೀವು.
ಇವತ್ತು ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಘನತೆಯನ್ನು ಹೆಚ್ಚು ಮಾಡುವಂಥ ಬಿಜೆಪಿ ಸರ್ಕಾರ ಇವತ್ತು ಬಿಜೆಪಿ ಸರ್ಕಾರ ಇದೆ. ಇವತ್ತು ರಾಜ್ಯದಲ್ಲಿ ನಿಮ್ಮ ಕಾಂಗ್ರೆಸ್ ಸರ್ಕಾರ ಇರೋ ದೇಶದಲ್ಲಿ ಮೂರು ಜಾಗದಲ್ಲಿ ಅದು ಕಾಂಗ್ರೆಸ್ಸಲ್ಲಿ ನಿಮ್ಗೆ ಉಳ್ಗಾಲ ಇಲ್ಲ. ಅದು ಬಿಟ್ಬಿಟ್ಟು ನೀವೆಲ್ಲ ಕೂಡ ಇವತ್ತು ಏನೋ ಅಧಿಕಾರ ಇರೋವರೆಗೂ ಜಂಬ ಹೊಡೆದು ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ದೌರ್ಜನ್ಯ ಮಾಡ್ಕೊಂಡು ಮಾಡೋದು, ಇದನ್ನು ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಶಾಸಕರಿಗೆ ನಾನು ಈ ಒಂದು ಅಧಿಕಾರಿಗಳಿಗೆ ನಾನು ಇವತ್ತು ಮನವಿಯನ್ನು ಮಾಡ್ತೀನಿ.